ಪಂಚಭೂತಗಳು ಹೇಗಿರುತ್ತೆ? ಹುಟ್ಟಿದ ಮಗು ಅಳುತ್ತೆ, ಹಿಂದಿಯಲ್ಲಿ ಅಳುತ್ತಿಲ್ಲ, ಕರ್ನಾಟಕದಲ್ಲಿದ್ದೀನಂತ ಕನ್ನಡದಲ್ಲಿ ಅಳುತ್ತಿಲ್ಲ, ಇಂಗ್ಲೀಷ್ ದೇಶದಲ್ಲಿದ್ದೀನಂತ ಇಂಗ್ಲೀಷ್ನಲ್ಲಿ ಅಳುತ್ತಿಲ್ಲ. ಆ ಮಗುವಿನ ಅಳು ಮತ್ತು ನಗುವಿಗೆ ಒಂದೇ ಭಾಷೆ, ಅದೇ ಪಂಚಭೂತಗಳ ಭಾಷೆ. ಅದು ಪಂಚಭೂತಗಳಿಗೆ ಮಾತ್ರ ಅರ್ಥವಾಗುತ್ತೆ, ನಿನಗೆ ನನಗೆ ಅಂತ ಏನೂ ಅಲ್ಲ. ಕ್ರಮೇಣ ದಿನ ಕಳೆದಾಗ ಆ ಮಗುವಿನ ನಾಲಿಗೆ ಹೊರಳುತ್ತೆ. ಆಗ ಅಳೋದು ಅಮ್ಮ ಅಂತ ಹೊರತು ಅಪ್ಪ, ಬಾವ, ಫಾದರ್ ಅಂತ ಏನೂ ಅಲ್ಲ. ಹಾಗೇನಾದರೂ ಹತ್ರ ಅದು ಯಾವುದೋ ಸೈಕೋ ಮಗು ಹುಟ್ಟಿದೆ ಅಂತಲೇ ಅರ್ಥ. ಶಿವ, ಅಲ್ಲ, ಬಿಸ್ಮಿಲ್ಲಾ, ಜೀಸಸ್ ಅಂತಲೂ ಅಳುವುದಿಲ್ಲ, ಅಮ್ಮ ಅಂತ ಅಳಬೇಕು. ಯಾಕಂದರೆ ತಾಯಿಯ ಸ್ಥಾನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಅವಳೇ ತಾಯಿ, ಅದೇ ದೇವತೆ. ಬುದ್ಧಿ ಬಂದಮೇಲೆ ಬೊಗಳೆ ಬಿಟ್ಟು ಆ ದೇವರು ಹೀಗೆ, ಇದನ್ನು ನಂಬಿದರೆ ಮೋಕ್ಷಕ್ಕೆ ಹೋಗ್ತೀಯಾ, ಆ ದೇವರು ಹೀಗೆ, ಇದನ್ನು ಅರ್ಥ ಮಾಡಿಕೊಂಡ್ರೆ ಸ್ವರ್ಗಕ್ಕೆ ಹೋಗ್ತೀಯಾ, ಇವೆಲ್ಲ ಯಾವ ಕಥೆಗಳು ಸ್ವಾಮಿ? ಭೂಮಿಯ ಮೇಲೆ ಒಂದು ಸುರಸುಂದರಾಂಗಿ ಹುಡುಗಿ ಸೃಷ್ಟಿಯಾಗಿದ್ದಾಳೆ ಅಂದರೆ ಆಕೆ ಹಿಂದೆ ನೂರಾರು ಕಷ್ಟಗಳಿರುತ್ತವೆ. ಕಷ್ಟ ಇಲ್ಲದೆ ಯಾವುದೇ ಆತ್ಮಕ್ಕೂ ಶರೀರ ಸಿಗೋದಿಲ್ಲ. ಕಷ್ಟ ಸುಖಗಳು ಪಾಪಕರ್ಮಕ್ಕೆ ತಕ್ಕಂತೆ ಇರ್ತವೆ. ಆ ಒಬ್ಬಳು ಸುರಸುಂದರಾಂಗಿ, ನೀವೇನು ಹೇಳ್ತಿರಲ್ಲ ಬಾರ್ಬಿ ಗರ್ಲು, ಆ ಸುರಸುಂದರಾಂಗಿದ್ಲು, ಅವಳದ್ದು ಕಷ್ಟಗಳು ಕೂಡ ಹಾಗೇ ಇದ್ದಾವೆ, ಅವಳದೇ ಆದ ಸುಖಗಳು ಕೂಡ ಇದ್ದಾವೆ. ಆದರೆ ನೀವು ಅವಳ ಸುಖಗಳನ್ನು ಮಾತ್ರ ಹಂಚಿಕೊಳ್ಳಲು ಸಿದ್ಧರಾಗಿದ್ದೀರಾ, ಆದರೆ ಅವಳ ಕಷ್ಟಗಳನ್ನು ಅಲ್ಲ. ಹೀಗಾಗಿ ಯೋಚಿಸಿ. ಹೆಣ್ಣು ಮಕ್ಕಳು ಕಣ್ಣೀರು ಹಾಕಿರೋದನ್ನು ಯಾರೂ ಉದ್ಧಾರ ಆಗಿರೋದು ಕೂಡ ನಾನು ನೋಡೇ ಇಲ್ಲ. ಈ 47 ವರ್ಷಗಳಾಯಿತು, ಬುಡ ಸಮೇತ ಕಿತ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಪ್ರತಿ ಹೆಣ್ಮಕ್ಕಳು ತಾಯಿ ಅಂತ ಗೌರವಿಸು, ಅದರಲ್ಲಿ ಕಳೆದುಕೊಳ್ಳುವುದೇನೂ ಇಲ್ಲ. ಆದರೆ ನೀನು ಒಂದು ಒಳ್ಳೆಯ ಸಂಸ್ಕಾರವನ್ನು ಪಡೆದುಕೊಳ್ತೀಯಾ ಅಷ್ಟೇ.